ಧಾರವಾಡದ ವಿದ್ಯಾರ್ಥಿಗಳನ್ನ ಅಪಹರಣ ಮಾಡಿದಂತಹ ಪ್ರಕರಣ ಸಂಬಂಧ ಈ ಒಂದು ಪ್ರಕರಣ ಸುಖಾಂತ್ಯವನ್ನ ಕಂಡಿದೆ. ಕಮಲಾಪುರ ಶಾಲೆಯ ಮೂರನೇ ತರಗತಿಯ ವಿದ್ಯಾರ್ಥಿಗಳನ್ನ ಕಿಡ್ನಾಪ್ ಮಾಡಲಾಗಿತ್ತು. ಆತ ಬೈಕ್ನಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡು ಹೋಗುವಂತಹ ಒಂದು ದೃಶ್ಯ ಕೂಡ ವೈರಲ್ ಆಗಿತ್ತು. ಸದ್ಯಕ್ಕೆ ವಿದ್ಯಾರ್ಥಿಗಳ ಕಿಡ್ನಾಪ್ ಅಪಹರಣಕ್ಕೆ ಒಳಗಾಗಿದ್ದಂತಹ ಮೂರನೇ ತರಗತಿಯ ತನ್ವೀರ್ ಮತ್ತು ಲಕ್ಷ್ಮಿ ಉತ್ತರ ಕನ್ನಡ ಜಿಲ್ಲೆಯ ಜೋಯ್ಡಾದಲ್ಲಿ ಈ ಮಕ್ಕಳು ಪತ್ತೆಯಾಗಿದ್ರು. ಕಿಡ್ನಾಪ್ ಆಗಿದ್ದ ಮಕ್ಕಳನ್ನ ಸದ್ಯಕ್ಕೆ ಧಾರವಾಡಕ್ಕೆ ಪೊಲೀಸರು ಕರೆ ತಂದಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳನ್ನ ಕಿಡ್ನಾಪ್ ಮಾಡಿದ್ದ ಆರೋಪಿ ಕರೀಂ ಸದ್ಯಕ್ಕೆ ಅವನಿಗೂ ಕೂಡ ಗಾಯಗಳಾಗಿದೆ. ಮಕ್ಕಳನ್ನ ಅಪಹರಿಸ್ಕೊಂಡು ಹೋಗುವಾಗ ಬೈಕ್ ಅಪಘಾತಕ್ಕೆ ಒಳಗಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಜೋಯ್ಡಾದಲ್ಲಿ ಬೈಕ್ ಅಪಘಾತ ಸಂಭವಿಸಿತ್ತು. ಈ ಸಂದರ್ಭದಲ್ಲಿ ಮಕ್ಕಳಿಬ್ಬರು ಬಿದ್ರು ಅಂತ, ಗಾಯಗೊಂಡಿದ್ರು ಅಂತ ಹೋದಾಗ ಅಲ್ಲಿ ಗೊತ್ತಾಗಿದೆ ಈ ಮಕ್ಕಳನ್ನ ಅಪಹರಣ ಮಾಡಲಾಗಿತ್ತು ಅಂತ ಹೇಳಿ. ಜಿಲ್ಲಾಸ್ಪತ್ರೆಯಲ್ಲಿ ಸದ್ಯಕ್ಕೆ ಮಕ್ಕಳಿಗೂ ಕೂಡ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಧಾರವಾಡ ಉಪನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ಪ್ರಕರಣ ಯಾರು ಯಾಕೆ ಕರ್ಕೊಂಡು ಹೋದ್ರು ಅನ್ನೋದೇ ದೊಡ್ಡ ಸವಾಲಾಗಿತ್ತು ಪೊಲೀಸರಿಗೂ. ಅದರಲ್ಲೂ ಕೂಡ ಶಾಲೆಯಿಂದಲೇ ಕರ್ಕೊಂಡು ಹೋಗಿದ್ದು ಮತ್ತಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಿತ್ತು. ಇನ್ನು ಒಂದು ಜಾತ್ರೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳಿ ಆತ ಇಬ್ಬರು ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ದ. ಇನ್ನು ಈ ಧಾರವಾಡ ನಗರದ ಕಮಲಾಪುರ ಬಡಾವಣೆಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳನ್ನ ಆತ ಅಪಹರಿಸಿ ಕರೆದೊಯ್ದಿದ್ದ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಜೋಯ್ಡಾದಲ್ಲಿ ಸದ್ಯಕ್ಕೆ ಪೊಲೀಸರಿಗೆ ಈತ ಸಿಕ್ಕಿಬಿದ್ದಿದ್ದು ಆತನು ಕೂಡ ಗಾಯಗೊಂಡಿದ್ದಾನೆ. ಯಾಕಂತ ಹೇಳಿದ್ರೆ ಅಪಘಾತ ಸಂಭವಿಸಿತ್ತು. ಹುಬ್ಬಳ್ಳಿ ಮೂಲದ ಮೊಹಮ್ಮದ್ ಕರೀಂ ಮೇಸ್ತ್ರಿ, ನಲವತ್ತೊಂಬತ್ತು ವರ್ಷ ಈತ ಈತನೇ ಈ ಒಂದು ಮಕ್ಕಳ ಅಪಹರಣದಲ್ಲಿ ಭಾಗಿಯಾಗಿದ್ದು ಆರೋಪಿಯಾಗಿದ್ದು ಸದ್ಯಕ್ಕೆ ಆತನನ್ನ ಕೂಡ ಪೊಲೀಸರು ಬಂಧಿಸಿದ್ದು. ಈ ಪ್ರಕರಣ ಇನ್ನು ಮಕ್ಕಳು ತನ್ನ ಪೋಷಕರನ್ನ ಸೇರಿದ್ದು ಸುಖಾಂತ್ಯವನ್ನ ಕಂಡಿದೆ.
ಒಬ್ಬರೇ ಇರ್ಬೇಕ. ಹೊರಗೆ ಹೋಗ್ರಿ. ಹೋರಿ ಹೋರಿ. ಹೊರಗೆ ಹೋಗ್ರಿ. ಅಣ್ಣ, ಹೊರಗೆ ಹೋಗ್ರಿ, ಹೊರಗೆ ಹೋಗ್ರಿ. ಅಮ್ಮ, ಹೊರಗೆ ಮಾತಾಡಿ. ನೀವ್ರಿ? ಒಬ್ಬೊಬ್ಬರೇ ಇರ್ರಿ ಅವ್ರ ಕಡೆ. ಒಬ್ಬರೇ ಇರ್ಬೇಕ. ಹೊರಗೆ ಹೋಗ್ರಿ. ಹೋರಿ ಹೋರಿ. ಹೊರಗೆ ಹೋಗ್ರಿ. ಅಣ್ಣ, ಹೊರಗೆ ಹೋಗ್ರಿ, ಹೊರಗೆ ಹೋಗ್ರಿ.